ಆತ್ಮೀಯರೇ, ಜೀವನದಲ್ಲಿ ಅನುಷ್ಠಾನಗೊಳಿಸಬೇಕಾಗಿರುವ ಮಹಾನ್ ತತ್ವವೊಂದರ ಬಗ್ಗೆ ಸಂಸ್ಕೃತ ಒಂದು ಸುಭಾಷಿತವನ್ನು ಹೇಳಿದೆ. ವೃಕ್ಷಗಳು ಸದಾ ಇತರರಿಗೆ ಹಣ್ಣು ಹಂಪಲವನ್ನು ನೀಡುತ್ತಿರುವುದನ್ನು ನಾವು ಸರ್ವ ಸಮಯದಲ್ಲಿ ಕಾಣುತ್ತೇವೆ. ಯಾವತ್ತೂ ಈ ವೃಕ್ಷಗಳು ತಮಗೆ ತಾವೇ ಆ ಫಲವನ್ನು ಉಪಯೋಗಿಸುವುದಿಲ್ಲ. ಬದಲಾಗಿ ಇಡೀ ಜಗತ್ತಿಗೆ, ಪಕ್ಷಿ ಪ್ರಾಣಿಗಳಿಗೆ, ಮನುಷ್ಯರಿಗೆ ನೀಡುತ್ತಾ ಅತ್ಯದ್ಭುತವಾದ ಜೀವನವನ್ನು ನಡೆಸುತ್ತವೆ. ಹಾಗೆಯೇ ನದಿಗಳು ಸಾವಿರಾರು ಮೈಲಿ ಹರಿಯುತ್ತಾ ಸರ್ವ ಜೀವರಾಶಿಗಳಿಗೆ ಜೀವಜಲವನ್ನು ವಿತರಿಸುತ್ತಾ ಬರುವುದನ್ನು ಕಂಡಿದ್ದೇವೆ. ಇದೇ ನಿಟ್ಟಿನಲ್ಲಿ ಕಾಮಧೇನು ಎಂದರೆ ಗೋಮಾತೆ ಸದಾ ತನ್ನ ಕೆಚ್ಚಲುಗಳಿಂದ ಪವಿತ್ರವಾದ ಶುದ್ಧವಾದ ಕ್ಷೀರವನ್ನು ನೀಡುವುದನ್ನು ಕಾಣುತ್ತೇವೆ. ಆದರೆ ಮನುಷ್ಯ ಇಂದಿನ ದಿನಗಳಲ್ಲಿ ನಡವಳಿಕೆ, ಸ್ವಾರ್ಥ, ಅಸೂಯೆ, ದ್ವೇಷ, ಅಹಂ ಮುಂತಾದ ಅರಿಷ್ಟವರ್ಗಗಳಿಂದ ಪೀಡಿತನಾಗಿ ಇತರರಿಗೆ ಸಹಾಯ ಎಂಬುದರ ಅರ್ಥವನ್ನೇ ಮನುಷ್ಯ ಕಳೆದುಕೊಂಡಂತಾಗಿದೆ. ಕಾಲಾಯ ತಸ್ಮೈಹೇ ನಮಃ ಎಂಬಂತೆ ಮಾನವನಲ್ಲಿ ಜೀವನ ಮೌಲ್ಯಗಳೇ ಇಲ್ಲದಂತಾಗಿದೆ ಎಂದ ಮೇಲೆ ಪರೋಪಕಾರ ಎಂಬ ವಿಚಾರವೇ ವಿರಳವಾಗಿದೆ. ಬಹಳ ವರ್ಷಗಳ ಹಿಂದೆ ನಾವೇ ಕಂಡಂತೆ ನಾವು ರಸ್ತೆಗಳಲ್ಲಿ ಪ್ರಯಾಣ ಮಾಡುವ ಸಂದರ್ಭದಲ್ಲಿ ಯಾರಾದರೂ ವೃದ್ಧರು, ಅಂಧರು ರಸ್ತೆ ದಾಟಲು ಪ್ರಯತ್ನಿಸುತ್ತಿದ್ದಾಗ ತಕ್ಷಣ ನಮ್ಮ ನಮ್ಮ ಹೃದಯಾಂತರಾಳದಿಂದ ಆ ವೃದ್ಧರಿಗೆ, ಅಂಧರಿಗೆ ಸಹಾಯವನ್ನು ಮಾಡುವ ಮನಸ್ಥಿತಿಯುಂಟಾಗಿ ಅವರ ಕೈಗಳನ್ನು ಹಿಡಿದು ರಸ್ತೆಯ ಇನ್ನೊಂದು ಬದಿಗೆ ತಲುಪಿಸುವಂತಹ ದೃಶ್ಯ ಸರ್ವೇ ಸಾಮಾನ್ಯವಾಗಿತ್ತು. ಹಾಗೆಯೇ ಬಸ್ಸಿನಲ್ಲಿ ಪ್ರಯಾಣಿಸುವಾಗ ಸ್ಥಳ ದೊರೆಯದೆ ವಯಸ್ಸಾದವರು, ಗರ್ಭಿಣಿಯರು, ಅಂಧರು ವಿಪರೀತ ಕಷ್ಟದಿಂದ ನಿಲ್ಲಲು ಸಾಧ್ಯವಿಲ್ಲದೆ ಪರಿತಪಿಸುವಾಗ ತತ್ಕ್ಷಣ ಅವರಿಗೆ ಸ್ಥಳವನ್ನು ಬಿಟ್ಟುಕೊಟ್ಟು ಧನ್ಯತೆಯ ಮನಸ್ಸಿನಲ್ಲಿರುತ್ತಿದ್ದಂತಹ ಸಂದರ್ಭಗಳು ಅದೆಷ್ಟೋ. ಆದರೆ ಈಗಿನ ಕಾಲಘಟ್ಟದಲ್ಲಿ ನಿಜಕ್ಕೂ ಭಯಾನಕ ಸಾಮಾಜಿಕ ಚಿತ್ರವನ್ನು ಕ್ಷಣ ಕ್ಷಣಕ್ಕೂ ವೀಕ್ಷಿಸಬಹುದಾಗಿದೆ. ಹಸಿದವರಿಗೆ ಅನ್ನ, ತೃಷೆಯಿಂದಿರುವವರಿಗೆ ಜಲ, ದೀನರಿಗೆ, ಅಬಲೆಯರಿಗೆ, ಅನಾಥರಿಗೆ ಕಿಂಚಿತ್ತೂ ಸ್ಪಂದಿಸದ ಈ ಆಧುನಿಕ ಮಾನವ ಎತ್ತ ಸಾಗುತ್ತಿದ್ದಾನೆ ಎಂಬುದೇ ಅರಿಯದು. ನಮ್ಮ ಸಂಪ್ರದಾಯ, ಸಂಸ್ಕೃತಿ, ಪರಂಪರೆಯಲ್ಲಿ ಅಂದಿನ ಪೀಳಿಗೆಯವರ ಜನ್ಮಸಿದ್ಧ ಹಕ್ಕು, ಸನಾತನ ಧರ್ಮದ ಪರಂಪರೆ ಎಂಬಂತೆ ವರ್ತಿಸುತ್ತಿದ್ದುದನ್ನು ನಾವು ಕಾಣಬಹುದಾಗಿತ್ತು. ಈ ವಿಷಯದಲ್ಲಿ ಸಂಬಂಧಪಟ್ಟಂತಹ ಅನೇಕ ಉದಾಹರಣೆಗಳನ್ನು ನೀಡಬಹುದು. ದಧೀಚಿ ಮಹರ್ಷಿಯರದು ರಾಕ್ಷಸನಾದಂತಹ ಹೃತ್ತನನ್ನು ಸಂಹರಿಸಲು ತನ್ನ ದೇಹವನ್ನೇ ಸಮರ್ಪಿಸಿ ತನ್ಮೂಲಕ ಮೂಳೆಗಳಿಂದ ವಜ್ರಾಯುಧವನ್ನು ನಿರ್ಮಿಸಿ ರಾಕ್ಷಸನನ್ನು ಸಂಹರಿಸಿದ ಕಥೆ. ಶಿಬಿಚಕ್ರವರ್ತಿ ತನ್ನ ದಯಾಶೀಲನೆ ಹಾಗೂ ದಾನಕ್ಕೆ ಹೆಸರುವಾಸಿಯಾಗಿದ್ದು ಒಂದು ಪಾರಿವಾಳವನ್ನು ರಕ್ಷಿಸುವ ಸಲುವಾಗಿ ತನ್ನ ದೇಹದ ಮಾಂಸವನ್ನೇ ಇತ್ತ ಮಹಾನ್ ಕರುಣಾಮಯಿ. ಹೀಗೆ ಹಿಂದೂ ಸಂಸ್ಕೃತಿಯ ಇತಿಹಾಸವನ್ನು ತೆರೆದಷ್ಟು ತ್ಯಾಗ, ಸೇವೆ ಹಾಗೂ ಪರೋಪಕಾರಗಳ ಉದಾಹರಣೆಗಳು ಲಭ್ಯ.
ಇವುಗಳಲ್ಲಿ ಅತ್ಯಂತ ಉನ್ನತ ಉದಾಹರಣೆಯನ್ನು ನೀಡುವುದಾದರೆ, ಭಗವಾನ್ ಬುದ್ಧನು ಒಂದು ಚಿಕ್ಕ ಕುರಿಮರಿಗಾಗಿ ತನ್ನ ಜೀವವನ್ನೇ ತೆತ್ತಲು ಮುಂದಾಗಿದ್ದ ಎಂದರೆ ಇತರರಿಗೆ ಪ್ರಾಣಿ ಪಕ್ಷಿಗಳನ್ನೊಳಗೊಂಡಂತೆ ಉಪಕಾರ ಮಾಡುವುದು ಮಾನವನ ಧರ್ಮವಾಗಿತ್ತು. ಅದೇ ತೆರನಾದಂತಹ ಮನಸ್ಥಿತಿಯಿಂದ ಪರರಿಗೆ ಸೇವೆ ಸಲ್ಲಿಸುವಂತಹ ಪಣವನ್ನು ತೊಟ್ಟು ಎಲ್ಲವನ್ನೂ ತ್ಯಜಿಸುತ್ತಾ ಮತ್ತೊಬ್ಬರ ಕಣ್ಣೀರನ್ನು ಒರೆಸುವ ಸಂಪ್ರದಾಯ ಭಾರತೀಯ ಇತಿಹಾಸದಲ್ಲಿ ನಾವು ಸದಾ ಕಾಣಬಹುದಾಗಿದೆ. ಆದರೆ ಅದೇ ಪುಣ್ಯಭೂಮಿ, ಪವಿತ್ರ ಭೂಮಿ, ತ್ಯಾಗ ಸೇವೆ ನೆಲದಲ್ಲಿ ಇಂದು ನಾವು ಕಾಣುತ್ತಿರುವಂತಹ ದೃಶ್ಯಗಳನ್ನು ಗಮನಿಸಿದರೆ ನಿಜಕ್ಕೂ ಮಾನವೀಯ ಮೌಲ್ಯಗಳೇ ಸಂಪೂರ್ಣ ಮರೆತಂತಿದೆ. ಇದೇ ಒಂದು ಸೊಗಸಾದಂತಹ ಉದಾಹರಣೆ ಎಂದರೆ, ಆಕಸ್ಮಿಕವಾಗಿ ಅಪಘಾತವಾಗಿದೆ. ಸ್ಕೂಟರ್ ಸವಾರ ರಕ್ತದ ಮಡುವಿನಲ್ಲಿ ತೊಳಲಾಡುತ್ತಿದ್ದಾನೆ, ನೀರು ನೀರು ಎಂದು ಅಂಗಲಾಚುತ್ತಿದ್ದಾನೆ. ಅಲ್ಲಿ ನೆರೆದ ಎಲ್ಲ ವಿದ್ಯಾವಂತರು, ಅಧಿಕಾರಿಗಳು, ವಿದ್ಯಾರ್ಥಿಗಳು ನೀರುಣಿಸುವ ಬದಲಾಗಿ ತಮ್ಮ ತಮ್ಮ ಮೊಬೈಲ್ನಲ್ಲಿ ಫೋಟೋ ತೆಗೆಯುವಂತಹ ದೃಶ್ಯ ಕಂಡಾಗ ಎಲ್ಲಿ ಹೋಗಿದೆ ಮಾನವೀಯ ಮೌಲ್ಯಗಳು ಎಂಬ ಭಯ ವಿಹ್ವಲತೆಯಿಂದ ಮರುಗಬೇಕಾಗಿದೆ. ಇದಕ್ಕೆ ಮೂಲ ಕಾರಣಗಳನ್ನು ಹುಡುಕಿಕೊಂಡು ಹೋದರೆ ನಮಗೆ ಮೊಟ್ಟ ಮೊದಲಿಗೆ ಮನಸ್ಸಿಗೆ ಇರುವುದು ಇಂದಿನ ಸ್ವಾರ್ಥತೆಯಿಂದ ಕೂಡಿರುವಂತಹ ಜೀವನ ಶೈಲಿ. ಮಕ್ಕಳಲ್ಲಿ ಬಿತ್ತಬೇಕಾಗಿರುವಂತಹ ಪ್ರೀತಿ, ವಿಶ್ವಾಸ, ಸೋದರತೆಯ ಹೊನಲು, ಭಾವೈಕ್ಯತೆಯ ಪರಿಸರ, ಸಮಾಜ ನಿರ್ಮಾಣದ ಕೊರತೆ, ಎಲ್ಲಕ್ಕಿಂತ ಮಿಗಿಲಾಗಿ ಇಂದಿನ ನಮ್ಮ ಶಿಕ್ಷಣ ಪದ್ಧತಿ. ಜೀವನ ಮೌಲ್ಯಾಧಾರಿತ ಪಠ್ಯಗಳು ಅತ್ಯಂತ ವಿರಳವಾಗಿವೆ. ಕೇವಲ ಸ್ವಾರ್ಥ, ದ್ವೇಷ, ಅಸೂಯೆಗಳ ಚಿಂತನ ಮಂಥನವಾಗಿಯೇ ವಿನಃ ಜೀವನ ಸಾಫಲ್ಯತೆ, ಉಜ್ಜೀವನತೆ, ಮೌಲ್ಯಾಧಾರಿತ ವಿಚಾರ ವೇದಿಕೆ ಸಂಪೂರ್ಣ ಇಲ್ಲವಾಗಿದೆ. ಹಾಗಾಗಿ ಸರಿಯಾದ ಅರ್ಥದಲ್ಲಿ ಜೀವನ ನಡೆಸಿ ಸಮಾಜದಲ್ಲಿ ತನ್ನದೇ ಆದಂತಹ ಕಿಂಚಿತ್ ಉಪಕಾರವನ್ನು ಮಾಡುತ್ತಾ ತನ್ಮೂಲಕ ಸಮಾಜದಲ್ಲಿ ಒಂದು ರೀತಿಯ ಸ್ವಾಸ್ಥ್ಯ ಭಾವನೆಯನ್ನು ಪಸರಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಇವುಗಳನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ನಮ್ಮ ಬದುಕು ಉತ್ತಮವಾಗಲಿಕ್ಕೆ, ನಮ್ಮ ಸಮಾಜ ಸುಂದರವಾಗಿರಲಿಕ್ಕೆ ಸಾಧ್ಯವಾಗುವಂತಹದ್ದು. ಮನುಷ್ಯ ಪರೋಪಕಾರ ಜೀವನವನ್ನು ನಡೆಸಬೇಕೇ ಹೊರತು ಸ್ವಾರ್ಥ ಜೀವನವನ್ನು ನಡೆಸುವುದರಿಂದ ಅದು ಆತನಿಗೆ ಒಳಿತಾಗುತ್ತೆ ಹೊರತು ಇನ್ನೊಂದಷ್ಟು ಫಲಾನುಭವಿಗಳಿಗೆ ಯಾವುದೇ ಅನುಕೂಲವಾಗುವುದಿಲ್ಲ. ಸಮಾಜದಲ್ಲಿ ಎಲ್ಲರನ್ನ ಸರಿ ಕಾಣುತ್ತಾ, ಕಷ್ಟದಲ್ಲಿರ್ತಕ್ಕಂಥವರಿಗೆ ಸಹಾಯವನ್ನು ಮಾಡುತ್ತಾ, ಕೈಲಾಗದಂಥವರಿಗೆ ಒಂದಷ್ಟು ಸೇವೆಯನ್ನು ಮಾಡುತ್ತಾ, ಪರೋಪಕಾರ ಗುಣಗಳನ್ನು ಬೆಳೆಸ್ಕೊಳ್ತಾ, ಸಮುದಾಯಕ್ಕೆ ನಮ್ಮದೊಂದಿಷ್ಟು ಕಿಂಚಿತ್ತಾದರೂ ಸಹಾಯವನ್ನು, ಪರೋಪಕಾರ ಗುಣಗಳನ್ನು ಮಾಡೋಣ ಅಂತಕ್ಕಂತಹ ಮನಸ್ಥಿತಿಯನ್ನು ರೂಢಿಸ್ಕೊಂಡಾಗ ಮಾತ್ರ ಇಂದಿನ ಸಮಾಜದಲ್ಲಿ ನಾವು ಬದಲಾವಣೆಯನ್ನು ತರಲಿಕ್ಕೆ, ಜೊತೆಗೆ ಮಾನವೀಯ ಮೌಲ್ಯಗಳನ್ನು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯವಾಗುವಂತಹದ್ದು. ಹಾಗಾಗಿ ಇಂದಿನ ದಿನಗಳಲ್ಲಿ ಮಕ್ಕಳಿಗೆ ಈ ವಿಚಾರವಾಗಿ ಸಾಕಷ್ಟು ಹೇಳುವಂತಹದ್ದು ಪೋಷಕರು, ಸಮುದಾಯ, ಶಿಕ್ಷಕರ ಕರ್ತವ್ಯವಾಗಿದೆ. ಇವುಗಳೆಲ್ಲವನ್ನ ಮಕ್ಕಳಲ್ಲಿ ಬಾಲ್ಯದಿಂದಲೇ ಬೆಳೆಸಿದಾಗ ಮಾತ್ರ ನಮ್ಮ ಸಮಾಜ ಬದಲಾವಣೆಯಾಗಲಿಕ್ಕೆ ಸಾಧ್ಯವಾಗುವಂತಹದ್ದು ಅಂತಕ್ಕಂತಹ ಸಲಹೆಗಳೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಹೇಳ್ತೇನೆ. ಮತ್ತೊಂದು ವಿಚಾರದ ಜೊತೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.